ಶಾಲಾ ಮಕ್ಕಳ ಉಚಿತ ಪಠ್ಯಪುಸ್ತಕ ವಿತರಣೆಯಲ್ಲಿ ಗೋಲ್ಮಾಲ್. ಲಕ್ಷಾಂತರ ರೂಪಾಯಿ ಪಠ್ಯ ಪುಸ್ತಕ ಸರಬರಾಜು ಮಾಡುವುದರಲ್ಲಿ ಲಾಭ ಮಾಡಿಕೊಳ್ಳುತ್ತಿರುವ ಹುನಗುಂದ ಶಿಕ್ಷಣ ಇಲಾಖೆ. ಹೌದು, ಸರ್ಕಾರ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಉಚಿತ ಪಠ್ಯ ಪುಸ್ತಕ, ಉಚಿತ ಸಮವಸ್ತ್ರ, ಉಚಿತ ಬೈಸಿಕಲ್, ಉಚಿತ ಪಾಟಿ ಚೀಲ, ಉಚಿತ ಶೂ, ಮಧ್ಯಾಹ್ನದ ಬಿಸಿ ಊಟ, ಹೀಗೆ ಹಲವಾರು ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದೆ. ಆದರೆ ಅಧಿಕಾರಿಗಳು ಹಣದಾಸೆಗೆ ಹಳ್ಳ ಹಿಡಿಸಿ ಸರ್ಕಾರದ ಯೋಜನೆಗೆ ಮಸಿ ಬಳಿಯುತ್ತಿದ್ದಾರೆ. ಹುನಗುಂದ ಮತ್ತು ಇಳಕಲ್ ತಾಲೂಕಿನ ಶಾಲೆಗಳಿಗೆ ವಿತರಣೆ ಮಾಡಬೇಕಾದ ಪಠ್ಯ ಪುಸ್ತಕಗಳನ್ನ ಇಳಕಲ್ ನಗರದ ಹಳೆಯ ಡಯಟ್ ಕಾಲೇಜ್ ಕಟ್ಟಡದಲ್ಲೇ ವಿತರಣೆ ಮಾಡುತ್ತಿದ್ದಾರೆ. ವಿತರಣೆ ಮಾಡುತ್ತಿದ್ದಾರಲ್ಲ ಎಂದು ನೀವು ಅನ್ನುಕೊಳ್ಳಬಹುದು. ಆದರೆ ಸರ್ಕಾರದ ಆದೇಶದ ಪ್ರಕಾರ ಪ್ರತಿಯೊಂದು ಶಾಲೆಗೆ ಹೋಗಿ ಅಲ್ಲಿರುವ ಶಿಕ್ಷಕರಿಗೆ ಅಥವಾ ಮುಖ್ಯ ಗುರುಗಳಿಗೆ ಒಪ್ಪಿಸಬೇಕು. ಇಲ್ಲಿ ನಡೆಯುತ್ತಿರುವುದು ಅಮೀನಗಡ, ಸುಳಿಬಾವೆ, ಕೂಡಲ ಸಂಗಮ, ದನ್ನೂರ್, ಗಂಜಿಹಾಳ, ಹುನಗುಂದ ಒಟ್ಟಾರೆ ಎರಡು ತಾಲೂಕಿನ ಎಲ್ಲಾ ಶಾಲೆಯ ಮುಖ್ಯ ಗುರುಗಳು ಇಲ್ಲವೇ ಶಿಕ್ಷಕರು ಇಳಕಲ್ ನಗರಕ್ಕೆ ಬಂದು ತೆಗೆದುಕೊಂಡು ಹೋಗಬೇಕು. ಇದರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕುಂಠಿತ ಮತ್ತು ಶಿಕ್ಷಕರಿಗೂ ತೊಂದರೆ. ಮೇಲಾಧಿಕಾರಿಗಳಿಗೆ ಗೊತ್ತಿದ್ರೂ ಸುಮ್ಮನಿರುವುದು ನೋಡಿದ್ರೆ ಅವರು ಇದರಲ್ಲಿ ಶಾಮೀಲಾಗಿರುವ ಶಂಕೆ ವ್ಯಕ್ತವಾಗುತ್ತದೆ. ತಕ್ಷಣ ಡಿಡಿಪಿಐ ಅವರು ಇತ್ತ ಗಮನ ಹರಿಸಿ ಯೋಗ್ಯ ಕ್ರಮ ಕೈಗೊಳ್ಳಲು ವಿನಂತಿಸುತ್ತೇವೆ.
ಎಷ್ಟನೇದು ಬುಕ್ ಸರ್ ಇವು?
ಪ್ರೈಮರಿ.
ಪ್ರೈಮರಿ. ಯಾವ ಸಾಲಿ ಸರ್?
ಕೆಲವರು ಸರಿ.
ಕೆಲವ್ರು ಸಾಲಿ. ಅಷ್ಟು ಎಷ್ಟು ಅಷ್ಟು ಬಂದವ ಸರ್ ಪುಸ್ತಕ?
ಹೌದು ಸರ್, ಈ ಸಲ ಸೆಕೆಂಡ್ ಫಸ್ಟ್ ಸೆಟ್ ಕೊಟ್ಟಾರೆ.
ಹ್ಞೂ ರೀ.
ಎರಡನೇ ಸೆಟ್ ಕಂಪ್ಲೀಟ್ ಕೊಟ್ಟು.
ಹ್ಞೂ ಹ್ಞೂ ಅಂದ್ರೆ ನೀವೇ ಬಂದು ಒಯ್ಬೇಕನ್ ಪುಸ್ತಕ ರೀ?
ಹೌದು ಸರ್.
ಇಲ್ಲಿದ್ದ ಅಲ್ಲಿದ್ದ ಸರ್ ಕೆಲವ್ರು ಇದ್ದಾರೆ.
ಕೆಲವರಿಂದ ನಾವು.
ನೀವು ಬರೋ ಗಾಡಿ ತೊಗೊಂಡು.
ಹೌದು ಸರ್.
ಹಾಂ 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 ಇವ್ರು ಇಳ್ಸಂಗಿಲ್ರಿ ಬಂದು ಸಾಲಿಯರು?
ಏನು ಸರ್?
ಸಾಲಿಯರ್ ಬಂದು ಇಳ್ಸಂಗಿಲ್ಲ ರೀ?
ಯಾರು ಸುಖ ಮತ್ತೆ ಎರಡು ದಿವಸ ಹೋತು ನಮ್ಮ ಬುಕ್ ಲೆಕ್ಕ ಬುಕ್ ಅದಾವು.
ಹಾಂ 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 ಈ ಕೆಲವ್ರು ಊಟ ಹೋಗ್ಕನ್ ಸರ್ ಇವು? ಓಕೆ.
ಒಂದು ಗಾಡಿನೇ ತುಂಬ್ತು ಕೆಲವರಿಗೆ, ಅರ್ಧ ಗಾಡಿ, ಇನ್ನು ಅರ್ಧ ಉಂಟು, ಎರಡು ಊರು ಕೂಡಿ ಒಂದು ತುಂಬಿತ್ತ.
ಅದೇ ಬಿ you office ಬಂದು ಇಳ್ಸಂಗಿಲ್ಲ ಅಂದ್ರೆ ಬಂದು ನಿಮ್ಗೆ ಬಿ ಯು ಆಫೀಸ್ನವ್ರು ಯಾರು ಕೊಡಂಗಿಲ್ಲ, ಬಂದು ತಂದು ಕೊಡಂಗಿಲ್ಲ.
ಅಲ್ಲ, ಈಗ ಬಂದ್ ತಗೊಂಡಾರವ್ರು.
ಐಹೊಳೆ ಮತ್ತೆ ಇದು ಸುನಿ ಬಾಬಾ ಈಗ ತಗೊಂಡಾರ ಅವ್ರು.
ಸರ್, ಒಂದ್ ಐದು ಎರಡು ನಾಲ್ಕು ಮೂರ್ ಐದು ನಾಲ್ಕು ಮೂವತ್ತು ನಾಲ್ಕು ಐದು ಇಪ್ಪತ್ತೊಂದು ಆರು ಮೂವತ್ತು ಆರು ಮೂವತ್ತು ಏಳು ಇಪ್ಪತ್ತೊಂದು. ಏ, ಕೊಡ್ತೀರೋ? ಕೊಡ್ತೀರಿ? ಕಳಿಸ್ತೀನಿ, ಕಳಿಸ್ತೀನಿ.